ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha channel. ಇವತ್ತು ಕಪ್ಪು ಕಲೆ, ಮೊಳವೆ, ಹಾಗೆ ಬಂಗು, ಮುಖದ ಮೇಲಿನ ಸುಕ್ಕು, ಇದಕ್ಕೆಲ್ಲ ಒಂದು ಮನೆ ಮದ್ದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನನಗೆ ಸುಮಾರು ಹತ್ತು ವರ್ಷಗಳಿಂದ ಬಂಗಿನ ಸಮಸ್ಯೆ ಇದೆ ಇದೆ ಅದನ್ನು ಸ್ವಲ್ಪ ಸ್ವಲ್ಪವಾಗಿ ನಾನು ಕಡಿಮೆ ಮಾಡ್ಕೊತಾ ಬಂದೀನಿ. ಅದು ಹೇಗಪ್ಪ ಅಂತಂದರೆ, ಮನೆಯಲ್ಲೇ ಸಿಗುವಂಥ ಕೆಲವು ವಸ್ತುಗಳನ್ನು ಬಳಸ್ಕೊಂಡು ಅದರಿಂದ ನಾನು ಬಂಗನ್ನು ಕಡಿಮೆ ಮಾಡ್ಕೊತಾ ಬಂದಿದ್ದೀನಿ. ನಾನು ಹೊರಗಡೆ ಕ್ರೀಮ್ಗಳನ್ನ ತಗೊಂಡಿಲ್ಲ ಅಂತಲ್ಲ, ತಗೊಂಡಿದ್ದೀನಿ. ಹಾಗೆ ಡಾಕ್ಟ್ರಿಗೂ ಕೂಡ ತೋರಿಸಿದ್ದೀನಿ. ತುಂಬಾ ಖರ್ಚು ಮಾಡಿಬಿಟ್ಟಿದ್ದೀನಿ. ಅದೆಲ್ಲ ಮಾಡಿದಷ್ಟು ಜಾಸ್ತಿನೇ ಆಗ್ತಾಯಿತ್ತು ಹೊರ್ತು, ಅಂದರೆ ಆ ಕ್ರೀಮ್ಗಳನ್ನ ಬಳಸ್ತಾ ಇರಬೇಕಾದ್ರೆ ಮಾತ್ರ ಸ್ವಲ್ಪ ಕಂಟ್ರೋಲ್ ಆಗ್ತಿತ್ತು, ಮತ್ತು ಆ ಕ್ರೀಮ್ನ ಬಿಟ್ಟರೆ ಸಾಕು ಮತ್ತೆ ಜಾಸ್ತಿ ಆಗ್ತಿತ್ತು. ಆವಾಗ ಒಂದು ಡಿಸೈಡ್ ಮಾಡಿದೆ ನಾನು, ಹೊರಗಡೆ ಕೆಮಿಕಲ್ ಯುಕ್ತ ಏನು ಕ್ರೀಮ್ಗಳು ಸಿಗುತ್ತೆ ಅದನ್ನು ಯಾವುದನ್ನು ಉಪಯೋಗಿಸದೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ನನ್ನ ನನ್ನ ಬಂಗಿನ ಸಮಸ್ಯೆಯನ್ನು ಕಡಿಮೆ ಮಾಡ್ಕೊಬೇಕು ಅಂತೇಳಿ ನಾನು ಕೆಲವೊಂದು ರೆಮಿಡಿಯನ್ನು ಮಾಡ್ತಾ ಹೋದೆ. ಅದರಲ್ಲಿ ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ಈ ರೆಮಿಡಿ ಕೂಡ ಒಂದಾಗಿರುತ್ತೆ. ಖಂಡಿತ ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗೋದಿಲ್ಲ. ಬನ್ನಿ, ಈಗ ನನ್ನ ಬಂಗಿನ ಕಥೆಯನ್ನು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಹಂಚ್ಕೊತಾ ಹೋಗ್ತೀನಿ. ನಾನು ಮಾಡಿದ ತಪ್ಪು ನೀವು ಮಾಡಬೇಡಿ, ಹಾಗೆ ದುಡ್ಡು ಕೂಡ ಹಾಳು ಮಾಡಿಕೊಂಡು ನಿಮ್ಮ ಸ್ಕಿನ್ನನ್ನು ಹಾಳು ಮಾಡ್ಕೊಳ್ಳೋ ಕೆಲಸ ಮಾಡಬೇಡಿ. ನೋಡಿ, ಫಸ್ಟಿಗೆ ಇಲ್ಲಿ ನಾನು ಬಾದಾಮಿಯನ್ನು ನೆನೆಸಿಟ್ಟಿದ್ದೆ ರಾತ್ರಿ ಒಂದು ಏಳರಿಂದ ಎಂಟು, ಹಾಗೆ ಒಂದೆರಡು ಸ್ಪೂನು ಅಕ್ಕಿಯನ್ನು ನೆನೆಸಿಟ್ಟಿದ್ದೆ. ಹಾಗೆ ಸ್ವಲ್ಪ ಕಸ್ತೂರಿ ಅರಿಶಿಣವನ್ನು ತಗೊಂಡಿದ್ದೀನಿ, ಹಾಗೆ ಅಲೋವೆರಾ ಜೆಲ್ಲನ್ನು ತಗೊಂಡಿದ್ದೀನಿ. ಬಾದಾಮಿಯನ್ನು ನೆನೆಸ್ಕೊಂಡು ಇರುವಂಥ ಬಾದಾಮಿಯನ್ನು ಈಗ ಸಿಪ್ಪೆ ತೆಗಿತಾ ಇದ್ದೀನಿ. ನನಗೆ ನನ್ನ ಪ್ರೆಗ್ನೆನ್ಸಿ, ಎರಡನೇ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಬಂಗಿನ ಸಮಸ್ಯೆ ಕಾಣಿಸ್ಕೊಂತು. ನನಗೆ ಆಗ ಅಷ್ಟೊಂದು ಮೆಚುರಿಟಿ ಇಲ್ಲ. ನಾನೇನು ಮಾಡಿದೆ, ಕ್ರೀಮ್ಗಳನ್ನು ತಗೊಂಡು ಬಳಸೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಮೆಡಿಕಲಲ್ಲಿ ತುಂಬ ಕ್ರೀಮ್ಗಳು ಸಿಗುತ್ತೆ, ಅದು ಟಿ ವಿಲಿ ಮೊಬೈಲಲ್ಲೆಲ್ಲ ನೋಡ್ತಿದ್ನಲ್ವ, ಅದನ್ನು ತಗೊಂಡು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗಲ್ಲಿ ಒಳ್ಳೆ ರಿಸಲ್ಟ್ ಕೊಡ್ತು, ಬಂಗೆಲ್ಲ ಹೋಯ್ತು, ತುಂಬ ಕ್ಲಿಯರ್ ಆಗೋಯ್ತು ಫೇಸು ಅಂದ್ಕೊಂಡು ಭಾಳ ಖುಷಿ ಪಟ್ಬಿಟ್ಟೆ. ಆ ಇನ್ನೇನು ಬಂಗ್ ಹೋಯ್ತಲ್ವ, ಮತ್ತೆ ಯಾಕೆ ಯೂಸ್ ಮಾಡೋದು ಅಂತೇಳಿ ನಾನು ಮತ್ತೆ ಕ್ರೀಮ್ ತೊಗೊಳಕ್ಕೆ ಹೋಗಲಿಲ್ಲ. ಅದಾಗಿ ಸುಮಾರು ಒಂದು ವಾರ ಬಿಟ್ಟೆ ಅಷ್ಟೇ, ಮುಖ ಹೆಂಗಾಯಿತು ಅಂತಂದರೆ, ಮುಂಚೆ ಸ್ವಲ್ಪ ಇದ್ದಿದ್ದ ಬಂಗು ಇಡೀ ಒಂದು ಫುಲ್ ಸೈಡ್ ಎರಡು ಕೆನ್ನೆ ಮೇಲೂ ಸೇಮ್ ಪ್ಯಾಚ್ ಹೊಡೆದಷ್ಟು ಅಗಲವಾಗಿ ಬಂಗು ಒಂದು ವಾರದಲ್ಲೇ ಸ್ಪ್ರೆಡ್ ಆಗೋಯಿತು. ಅಂದರೆ ಕ್ರೀಮ್ ಬಳಸ್ತಾ ಇದ್ದಾಗಷ್ಟೇ ಅದೊಂದು ನಮ್ಮನ್ನು ಕಂಟ್ರೋಲ್ ಮಾಡ್ತಿರುತ್ತೆ, ಕ್ರೀಮ್ ಬಿಟ್ಟರೆ ಸಾಕು ಮತ್ತೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಕ್ರೀಮ್ಗಳನ್ನ ತಗೊಂಡು ಉಪಯೋಗಿಸಿ ನಿಮ್ಮ ಸ್ಕಿನ್ನನ್ನು ಹಾಳು ಮಾಡ್ಕೋಬೇಡಿ. ನೋಡಿ, ಈಗ ನೆನೆಸಿಟ್ಟಿದ್ದಂಥ ಅಕ್ಕಿ ಮತ್ತು ಬಾದಾಮಿಯನ್ನು ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಫುಲ್ ಫೈನ್ ಪೇಸ್ಟ್ ಆಗಬೇಕು, ಅಲ್ಲಿವರೆಗೂ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಗ್ರೈಂಡ್ ಮಾಡ್ಕೊಂಡಿರುವಂಥ ಈ ಪೇಸ್ಟಿಗೆ ನಾನಿಲ್ಲಿ ಅರಿಶಿನ ಪುಡಿ ಹಾಗೆ ಆಲೋವೆರಾ ಜೆಲ್ಲನ್ನು ಸೇರಿಸ್ಕೊತೀನಿ. ಎಷ್ಟು ಫೈನ್ ಪೇಸ್ಟ್ ಆಗಬೇಕು ಅಂತಂದರೆ ಕೈಯಲ್ಲಿ ಮುಟ್ಟಿದ್ರೆ ನೀಟಾಗಿ ಪೇಸ್ಟ್ ಥರ ಇರಬೇಕು, ರವ ರವ ಸ್ವಲ್ಪ ತರ್ತರಿಯಾಗಿರಬಾರ್ದು.
ಈಗ ಅರಿಶಿನ ಪುಡಿ ಮತ್ತು ಅಲೋವೆರಾನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅರಿಶಿನ ಪುಡಿ ಬಂದು ಕಸ್ತೂರಿ ಅರಿಶಿನ ಅಂತಲೇ ಸಿಗುತ್ತೆ ನಿಮಗೆ, ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ, ತಗೊಂಡು ಅದನ್ನು ಉಪಯೋಗಿಸಿ. ತುಂಬಾ ಸ್ಕಿನ್ನಿಗೆ ಒಳ್ಳೆಯದು ಕಸ್ತೂರಿ ಅರಿಶಿನ. ಈ ನಾಲ್ಕು ಪದಾರ್ಥವನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿ ಒಂದು ಕ್ರೀಮ್ ಬೇಸಾಗಿ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಬೇಕು. ಹಾಗೆಯೇ ನಾನು ಹೊರಗಡೆಯಿಂದ ತಂದಂಥ ಕ್ರೀಮನ್ನು ಬಳಸಿ ನಾನು ಆ ರೀತಿ ಮುಖವನ್ನು ಹಾಳು ಮಾಡಿಕೊಂಡು ಏನಪ್ಪ ಮಾಡೋದು, ಈ ಥರ ಆಗೋಯ್ತಲ್ಲ, ಯಾವುದೇ ಫಂಕ್ಷನ್ಗೆ ಹೋಗೋಕ್ಕೂ ಆಗ್ತಾಯಿಲ್ಲ. ನಮಗೆ ಮುಖ್ಯವಾಗಿ ನನಗೆ ಹೇರ್ ತುಂಬ ಚೆನ್ನಾಗಿದೆ, ಸ್ಕಿನ್ನು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಆ ಒಂದು ತಪ್ಪು ನಾನು ಮಾಡ್ಕೊಂಡ್ಮೇಲೆ ನನ್ನ ಸ್ಕಿನ್ ಎಷ್ಟು ಹಾಳಾಯಿತು ಅಂತಂದರೆ, ಇದು ನಾನೇನಾ ಅಂತೇಳಿ, ನೀನು ಈ ಥರ ಆಗಿದೆಯಾ, ನಿನ್ನ ಫೇಸ್ ಹಿಂಗಾಗಿದೆಯಾ ಅಂತೇಳಿ ಜನ ಒಂಥರ ನನ್ನ ಒಂಥರ ಮಾತಾಡೋ ಥರ ಆಗಿತ್ತು. ಅದನ್ನೆಲ್ಲ ನೋಡಿ ತುಂಬ ಒಂಥರ ನಾನು ಮಾನಸಿಕವಾಗಿ ಕುಗ್ಗೋಗಿದ್ದೆ. ಆವಾಗ ಕೆಲವೊಂದು ಡಾಕ್ಟ್ರುಗಳಿಗೂ ಕೂಡ ನಾನು ತೋರಿಸಿ, ಸ್ಕಿನ್ ಡಾಕ್ಟ್ರುಗಳನ್ನ ಹತ್ರ ಎಲ್ಲ ತೋರಿಸಿ ನಾನು ಕ್ರೀಮ್ಗಳನ್ನ ತಗೊಂಡಿದ್ದೆ. ಅದು ಅಷ್ಟೇ ನನಗೆ ವರ್ಕ್ ವರ್ಕ್ ಆಗಲಿಲ್ಲ. ಅದು ಅಷ್ಟೇ ಆಗ್ತಾಯಿದ್ದಾಗ ಕಡಿಮೆ ಆಗ್ತಿತ್ತು, ಬಿಟ್ಟರೆ ಸಾಕು ಮತ್ತೆ ಜಾಸ್ತಿ ಆಗ್ತಿತ್ತು. ಆವಾಗ ಡಿಸೈಡ್ ಮಾಡಿದೆ ನಾನು, ಇದು ಇನ್ನು ವರ್ಕ್ ಆಗೋದಿಲ್ಲ ನನಗೆ. ಅಂದರೆ ನನಗೆ ಮೆಡಿಕಲಲ್ಲಿ ಡಾಕ್ಟ್ರ್ ಹತ್ರ ಮೆಡಿಕಲಲ್ಲಿ ತೊಗೊಂಡು ಬಂದು ಉಪಯೋಗಿಸಿದಷ್ಟು ಜಾಸ್ತಿನೇ ಆಗ್ತಾಯಿತ್ತು. ಹಾಗಾಗಿ ಅದನ್ನು ಅಲ್ಲಿಗೆ ಬಿಟ್ಟು ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ನಾನು ಕಡಿಮೆ ಮಾಡ್ಕೋಬೇಕು ಅಂತೇಳಿ ಡಿಸೈಡ್ ಮಾಡಿದೆ. ಆಗ ನಾನು ಈ ಒಂದು ರೆಮಿಡಿಯನ್ನು ಸ್ಟಾರ್ಟ್ ಮಾಡಿದ್ದು ಸುಮಾರು ಎಂಟರಿಂದ ಹತ್ತು ವರ್ಷಗಳ ಹಿಂದೆ. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡಿರುವಂಥ ಒಂದು ಕ್ರೀಮನ್ನು ಒಂದು ಬಾಕ್ಸಲ್ಲಿ ಹಾಕಿ ನಾನು ಫ್ರಿಜ್ಜಲ್ಲಿಟ್ಟು ಪ್ರತಿ ದಿವಸ ಸಂಜೆ ಉಪಯೋಗಿಸ್ತೀನಿ. ವಾರಕ್ಕೊಂದು ಸತಿ ಮತ್ತು ಫ್ರೆಶ್ಶಾಗಿ ರೆಡಿ ಮಾಡ್ಕೊತೀನಿ. ನೋಡಿ, ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಫೇಸ್ ವಾಶ್ ಮಾಡ್ಕೊಂಡು ಬಂದಮೇಲೆ ಸ್ವಲ್ಪ ಕ್ರೀಮನ್ನು ಕೈಗೆ ತಗೊಂಡು ನೀಟಾಗಿ ಫೇಸ್ಗೆ ರಬ್ ಮಾಡ್ತಾ ಹಚ್ಕೋಬೇಕಾಗುತ್ತೆ. ಜಾಸ್ತಿ ಒತ್ತಿ ಪ್ರ ಪ್ರೆಷರ್ ಕೊಟ್ಟು ರಬ್ ಮಾಡೋದಲ್ಲ, ಸಾಫ್ಟಾಗಿ ರಬ್ ಮಾಡಬೇಕಾಗುತ್ತೆ ಸ್ಕಿನ್ ಮೇಲೆ. ಈ ಬಂಗಿನ ಸಮಸ್ಯೆ ಆಗಿರ್ಬೋದು, ಮೊಳವೆ ಕಲೆಯ ಸಮಸ್ಯೆ ಆಗಿರ್ಬೋದು, ಸುಕ್ಕಿನ ಸಮಸ್ಯೆ ಆಗಿರ್ಬೋದು, ಹಾಗೆ ಮೂಗಿನ ಮೇಲಿರುತ್ತೆ ಕೆಲವ್ರಿಗೆ. ನನಗಂತೂ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇರಲ್ಲ, ಕೆಲವ್ರಿಗೆ ಮೂಗಿನ ಮೇಲೆ ಬ್ಲ್ಯಾಕ್ ಹೆಡ್ಸ್ ಇರುತ್ತೆ, ಅದು ಕೂಡ ಈಸಿಯಾಗಿ ಹೋಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಮನೆಮದ್ದು, ಖಂಡಿತ ಟ್ರೈ ಮಾಡಿ. ಅದರಲ್ಲೂ ಬಂಗಿನ ಸಮಸ್ಯೆ ಇದ್ದವರು ಒಂದು ಸತಿ ಟ್ರೈ ಮಾಡಿ. ಒಂದು ಸತಿ ಅಂತಂದರೆ ನಾನು ತೋರಿಸಿರೋ ಕ್ವಾಂಟಿಟಿಯಲ್ಲಿ ಮಾಡಿಟ್ಕೊಂಡ್ರೆ ಒಂದು ವಾರ ಬರುತ್ತೆ ನಿಮಗೆ. ಸುಮಾರು ಒಂದು ಹದಿನೈದರಿಂದ ಒಂದು ತಿಂಗಳು ನೀವು ಉಪಯೋಗಿಸಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ನಿಮ್ಮ ಫೇಸ್ ಚೇಂಜ್ ಆಗ್ತಾ ಹೋಗುತ್ತೆ ಅಂಥೇಳಿ. ಇದೇ ರೀತಿ ನೀಟಾಗಿ ಐದು ನಿಮಿಷ ಸ್ಕ್ರಬ್ ಮಾಡ್ತಾ ನೀಟಾಗಿ ಅಪ್ಲೈ ಮಾಡಿ ಡ್ರೈ ಆಗಲಿಕ್ಕೆ ಬಿಡಬೇಕು. ಇದನ್ನು ಹಚ್ಕೊಳ್ತಾ ಇದ್ದಂಗೆ ಸ್ವಲ್ಪ ಡ್ರೈ ಆಗ್ತಾ ಇದ್ದಂಗೆ ನಮ್ಮ ಫೇಸು ಟೈಟ್ ಆಗುತ್ತೆ. ನಿಮಗೆ ಗೊತ್ತಾಗುತ್ತೆ, ಫಸ್ಟ್ ದಿವಸನೇ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಒಂದು ಚೇಂಜಸ್ ಇದೆ ಈ ಒಂದು ರೆಮಿಡಿಯನ್ನು ಮಾಡಿದ್ಮೇಲೆ ಅಂತೇಳಿ. ಒಂದು ಐದು ಹತ್ತು ನಿಮಿಷ ಬಿಟ್ಟಾದಮೇಲೆ ಡ್ರೈ ಆಗುತ್ತಲ್ವ, ಡ್ರೈ ಆದಮೇಲೆ ಮತ್ತೆ ಸ್ವಲ್ಪ ಕೈಯನ್ನು ತೇವ ಮಾಡಿಕೊಂಡು ಸ್ವಲ್ಪ ನೀಟಾಗಿ ರಬ್ ಮಾಡಿ ತಣ್ಣೀರಲ್ಲಿ ವಾಶ್ ಮಾಡ್ಕೊಂಡು ಬರಬೇಕು. ತುಂಬ ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ ಇದು. ನಾನು ನಾನಾಗಿ ನಾನೇ ಟ್ರೈ ಮಾಡಿದ್ದು ಈ ಒಂದು ಕ್ರೀಮನ್ನು ಮನೆಯಲ್ಲಿ. ಹಾಗಾಗಿ ಅದನ್ನು ಬಿಡದೆ ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ ಸುಮಾರು ಒಂದು ಎಂಟರಿಂದ ಹತ್ತು ವರ್ಷದಿಂದ. ಒಳ್ಳೆ ರಿಸಲ್ಟನ್ನು ಕೊಟ್ಟಿದೆ ನನಗಂತೂ. ನನ್ನ ಮುಖ ಎಷ್ಟು ಹಾಳಾಗಿತ್ತು ಅಂತಂದರೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಎರಡು ನಾನು ಸ್ವಲ್ಪ ವೈಟ್ ಇರೋದ್ರಿಂದ ಎರಡು ಸೈಡ್ ಪ್ಯಾಚ್ ಹೊಡೆದಂಗಿತ್ತು ಫೇಸು. ಇವಾಗ ಎಷ್ಟು ಒಂದು ಸೆವೆಂಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಅದರಿಂದ ದುಡ್ಡನ್ನು ತುಂಬಾ ಹಾಳು ಮಾಡಿದ್ದೀನಿ. ನಾನು ಹಾಳು ಮಾಡ್ದಂಗೆ ನೀವು ಹಾಳು ಮಾಡ್ಕೋಬೇಡಿ ದುಡ್ಡನ್ನು. ನಿಮ್ಮ ದುಡ್ಡನ್ನು ಉಳಿಸಿ, ಹಾಗೆ ನಿಮ್ಮ ಸೌಂದರ್ಯವನ್ನು ಮನೇಲಿ ಸಿಗುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಕಾಪಾಡ್ಕೊಳ್ಳಿ. ಫೇಸ್ ವಾಶ್ ಮಾಡಾದಮೇಲೆ ಡೈರೆಕ್ಟಾಗಿ ಸ್ಕಿನ್ನನ್ನು ಹಾಗೆ ಬಿಡಬಾರ್ದು. ನೈಟು ನಾವು ಯಾವ ಕ್ರೀಮನ್ನು ಉಪಯೋಗಿಸ್ತೀವಿ ಆ ಕ್ರೀಮನ್ನು ಸ್ವಲ್ಪ ಫೇಸಿಗೆ ಅಪ್ಲೈ ಮಾಡಿ ಮಸಾಜ್ ಕೊಟ್ಟು ಮಲಗಬೇಕಾಗತ್ತೆ. ಯಾವಾಗಲೇ ಆಗಲಿ ಫೇಸ್ ವಾಶ್ ಮಾಡಾದಮೇಲೆ ಕ್ರೀಮ್ ನಾವು ಬಳಸಲೇಬೇಕು. ಸ್ಕಿನ್ನನ್ನು ತುಂಬ ಡ್ರೈ ಆಗೋಕ್ಕೆ ಬಿಟ್ಟಾಗಲೂ ಕೂಡ ನಮ್ಮ ಸ್ಕಿನ್ನು ಬೇಗನೆ ಹಾಳಾಗುತ್ತೆ. ಈ ರೀತಿ ಮನೆಯಲ್ಲಿ ಸಿಗುವಂಥ ಸುಮಾರು ಮನೆಮದ್ದುಗಳನ್ನು ನಾನು ಉಪಯೋಗಿಸ್ತೀನಿ. ಯಾವುದೇ ರೀತಿಯ ಹೊರಗಡೆಯಿಂದ ತಂದು ಕ್ರೀಮ್ಗಳನ್ನ ನಾನು ಉಪಯೋಗಿಸೋದಿಲ್ಲ. ಈ ಮಾಯ್ಶ್ಚರೈಸರ್ ಕ್ರೀಮು ಅದು ಬಂದು ನಿವ್ಯಾದು ಉಪಯೋಗಿಸೋದು ನಾನು, ತುಂಬ ಚೆನ್ನಾಗಿದೆ. ನೀವು ಬೇಕಾದರೆ ತಗೊಂಡು ಉಪಯೋಗಿಸಿ, ತುಂಬಾ ಚೆನ್ನಾಗಿದೆ. ನಿವ್ಯಾ ಕಂಪನಿಯ ಮಾಯ್ಶ್ಚರೈಸರ್ ಆಗಿರ್ಬೋದು, ಬಾಡಿ ಲೋಷನ್ ಆಗಿರ್ಬೋದು, ಅದೆರಡನ್ನ ಬಿಟ್ಟರೆ ಇನ್ನು ಯಾವುದೇ ರೀತಿಯ ಬೇರೆ ಹೊರಗಡೆ ಕಂಪನಿಯ ಕ್ರೀಮ್ಗಳನ್ನ ನಾನು ಉಪಯೋಗಿಸೋದಿಲ್ಲ.
ಬಂಗಿನ ಸಮಸ್ಯೆಯಿಂದ ಸಾವಿರಾರು ರೂಪಾಯಿ ಕಳ್ಕೊಂಡು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದವರು ಖಂಡಿತ ಈ ಒಂದು ವಿಡಿಯೋ ನೋಡಿದ ತಕ್ಷಣ ಈ ಒಂದು ರೆಮಿಡಿಯನ್ನು ಫಾಲೋ ಮಾಡಿ, ಖಂಡಿತ ನಿಮ್ಮ ಬಂಗಿನ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ದುಡ್ಡು ಕೂಡ ಉಳಿಸಿ, ನಿಮ್ಮ ಸೌಂದರ್ಯವನ್ನು ಕೂಡ ಮನೇಲೇ ಸಿಗುವಂಥ ಕೆಲವೇ ಕೆಲವು ರೂಪಾಯಿಗಳಿಂದ ಕಾಪಾಡ್ಕೊಳ್ಳಿ. ಈ ವಿಡಿಯೋ ಒಂಚೂರಾದರೂ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಖಂಡಿತ ಈ ಒಂದು ರೆಮಿಡಿಯನ್ನು ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಒಂದು ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.